ಚೈತ್ರ ಮಾಸದ ಸಂಕಷ್ಟಹಾರ ಗಣಪತಿ ಪೂಜೆಯ ವಿಶೇಷ ವ್ರತವನ್ನು ಆಚರಿಸುವುದು ಹೇಗೆಂದು ತಿಳಿಯಿರಿ ವಿಶ್ವವಸುನಾಮ ಸಂವತ್ಸರದ ಮೊದಲ ಸಂಕಷ್ಟಹಾರ ಗಣಪತಿ ವ್ರತವು ಏಪ್ರಿಲ್ ತಿಂಗಳ ಹದಿನಾರನೆಯ ದಿನಾಂಕ ಬುಧವಾರ ಬರಲಿದೆ ಈ ವ್ರತವನ್ನು ಆಚರಿಸುವುದು ಬಲು ಮುಖ್ಯವಾಗುತ್ತದೆ ಸೂರ್ಯನು ಮೇಷರಾಶಿಯಲ್ಲಿ ಶಕ್ತಿಶಾಲಿಯಾಗಿ ಸಂಚರಿಸುತ್ತಿದ್ದಾನೆ ಆದ್ದರಿಂದ ಈ ದಿನ ಶ್ರೀ ಸೂರ್ಯದೇವರ ಪೂಜೆಯನ್ನು ಮಾಡಿದ್ದಲ್ಲಿ ಆರೋಗ್ಯದಲ್ಲಿನ ಸಮಸ್ಯೆಗಳು ಬಗೆಹರಿಯುತ್ತವೆ ಕುಟುಂಬದ ಇರಿತನವು ನಿಮ್ಮದಾಗುತ್ತದೆ ಮನೆತನದ ಹಿರಿಯರ ಜೊತೆಯಲ್ಲಿ ಉತ್ತಮ ಬಾಂಧವ್ಯ ಬೆಳೆಯುತ್ತದೆ ಮನದಲ್ಲಿನ ದುಗುಡವು ದೂರವಾಗುತ್ತದೆ ರವಿಯು ಅಶ್ವಿನಿ ನಕ್ಷತ್ರದಲ್ಲಿ ನೆಲೆಸಿದ್ದಾನೆ ಅಶ್ವಿನಿ ಕೇತುವಿನ ನಕ್ಷತ್ರವಾಗುತ್ತದೆ ಆದ್ದರಿಂದ ಪೂಜೆಯ ನಂತರ ಗಣಪತಿ ದೇವಾಲಯಕ್ಕೆ ಉರುಳಿ ಮತ್ತು ಮಿಶ್ರವರ್ಣದ ವಸ್ತ್ರವನ್ನು ಕಾಣಿಕೆಯೊಂದಿಗೆ ನೀಡಬೇಕು ಆ ದಿನದಂದು ಅನುರಾಧ ನಕ್ಷತ್ರವಿದೆ ಆದ್ದರಿಂದ ಶ್ರೀ ಹನುಮಂತನ ಪೂಜೆಯಿಂದ ನಿಧಾನಗತಿಯಲ್ಲಿ ಸಾಗುತ್ತಿರುವ ಕೆಲಸ ಕಾರ್ಯಗಳು ಪ್ರಗತಿಯತ್ತ ಸಾಗುತ್ತವೆ ಚಂದ್ರೋದಯವು ರಾತ್ರಿ ಒಂಬತ್ತು ಹದಿನೆಂಟಕ್ಕೆ ಆಗಲಿದೆ ಆದ್ದರಿಂದ ಆ ವೇಳೆಗೆ ಚಂದ್ರನಿಗೆ ಅರ್ಘ್ಯ ನೀಡುವಂತಿರಬೇಕು ಈ ದಿನದ ಪೂಜೆಯಿಂದ ಮನಸ್ಸಿಗೆ ನೆಮ್ಮದಿಯೂ ದೊರೆಯುತ್ತದೆ ಉದ್ಯೋಗದಲ್ಲಿನ ಅಡೆತಡೆಗಳು ಸಹ ಮರೆಯಾಗುತ್ತವೆ ಅಥವಾ ಕಡಿಮೆ ಆಗುತ್ತವೆ ಈ ಪೂಜೆಯನ್ನು ದಂಪತಿಗಳು ಒಟ್ಟಾರೆ ಆಚರಿಸುವುದು ಒಳ್ಳೆಯದು ಅವಶ್ಯಕತೆ ಇದ್ದಲ್ಲಿ ವಿದ್ಯಾರ್ಥಿಗಳು ಈ ಪೂಜೆಯನ್ನು ಮಾಡಬಹುದಾಗಿದೆ ಸಂಕಷ್ಟ ಹರ ಗಣಪತಿ ವ್ರತವನ್ನು ದೇವಾನುದೇವತೆಗಳು ಆಚರಿಸುತ್ತಾರೆ ಶಿವಪಾರ್ವತಿಯರು ಈ ವ್ರತವನ್ನು ಆಚರಿಸಿದ ನಂತರ ಅವರ ನಡುವೆ ಇದ್ದ ಮನಸ್ತಾಪ ಮರೆಯಾಗುತ್ತದೆ ನ್ಯಾಯ ನೀತಿಯ ಪಕ್ಷಪಾತಿಗಳಾದ ಪಾಂಡವರಿಗೆ ಕಷ್ಟದ ಸರಮಾರಿಯೇ ಎದುರಾಗುತ್ತದೆ ಮೋಸಕ್ಕೆ ಒಳಗಾಗಿ ಪಾಂಡವರು ವನವಾಸಕ್ಕೆ ತೆರಳಬೇಕಾಗುತ್ತದೆ ವನದಲ್ಲಿ ಯೋಚನಾಕ್ರಾಂತನಾಗಿದ್ದ ಧರ್ಮರಾಯನು ತಮ್ಮೆಲ್ಲರನ್ನು ಸದಾಕಾಲ ಕಾಪಾಡುತ್ತಿರುವ ಶ್ರೀಕೃಷ್ಣ ಪರಮಾತ್ಮನನ್ನು ತಾನು ಮತ್ತು ತನ್ನ ಸಹೋದರರು ಎದುರಾಗಿರುವ ಕಷ್ಟಗಳಿಂದ ಪಾರಾಗಲು ಹಾಗೂ ಕಳೆದುಕೊಂಡ ಸಾಮ್ರಾಜ್ಯವನ್ನು ಮರಳಿ ಪಡೆಯಲು ಮಾಡಬೇಕಾದ ವ್ರತಗಳ ಬಗ್ಗೆ ತಿಳಿಸಲು ಭಿನ್ನವಿಸಿಕೊಳ್ಳುತ್ತಾನೆ ಆಗ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಿಸುವಂತೆ ತಿಳಿಸುತ್ತಾನೆ ಪಾರ್ವತಿಯು ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ಶ್ರೀ ಶಿವನನ್ನು ವಿವಾಹವಾಗುವ ತೀರ್ಮಾನವನ್ನು ಕೈಗೊಳ್ಳುತ್ತಾಳೆ ತನ್ನ ಹಾದಿಯು ಸುಲಭವಲ್ಲ ಎಂದು ತಿಳಿದ ಪಾರ್ವತಿಯು ಈಶ್ವರನನ್ನು ವರಿಸಲು ತಾನು ಆಚರಿಸಬೇಕಾದ ವ್ರತದ ಬಗ್ಗೆ ತಿಳಿಯಲು ಕಠಿಣ ತಪಸ್ಸನ್ನು ಆಚರಿಸುತ್ತಾಳೆ ಆಗ ನಾರದ ಮಹಾಮುನಿಗಳು ಸ್ವತಃ ಪಾರ್ವತಿಗೆ ಈ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಿಸುವ ವಿಧಿವಿಧಾನಗಳನ್ನು ತಿಳಿಸುತ್ತಾರೆ ಅವರ ಸಲಹೆಯಂತೆ ಪಾರ್ವತಿಯು ಅರುಣೋದಯದಲ್ಲಿ ಎದ್ದು ಸ್ನಾನಾದಿಗಳನ್ನು ಮಾಡಿ ಸಂಜೆಯವರೆಗೂ ಉಪವಾಸ ಆಚರಿಸುತ್ತಾಳೆ ಸೂರ್ಯಾಸ್ತವಾದ ನಂತರ ಪೂಜಾ ಸ್ಥಳವನ್ನು ಶುಚಿಗೊಳಿಸಿ ಅಷ್ಟದಳ ಪದ್ಮವನ್ನು ಬರೆದು ಅದರ ಮಧ್ಯಭಾಗದಲ್ಲಿ ಶ್ರೀ ಗಣಪತಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸುತ್ತಾಳೆ ಆ ನಂತರ ಕಲ್ಪೋತ್ಕ ಪ್ರಕಾರ ಪೂಜೆಯನ್ನು ಮಾಡುತ್ತಾಳೆ ನೈವೇದ್ಯಕ್ಕಾಗಿ ಎಲ್ಲಿನಿಂದ ಮಾಡಿದ ಚಿಗುಲಿ ಮತ್ತು ಇಪ್ಪತ್ತೊಂದು ಮೋದಕಗಳನ್ನು ಅರ್ಪಿಸುತ್ತಾಳೆ ಈ ಪೂಜೆಯಿಂದ ಪಾರ್ವತಿಯ ವಿವಾಹವು ಪರಮೇಶ್ವರನ ಜೊತೆಯಲ್ಲಿ ನಡೆಯಿತೆಂದು ಹೇಳಲಾಗುತ್ತದೆ ನಿತ್ಯ ವಿಧಿವಿಧಾನಗಳಂತೆ ಸರಳವಾಗಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು ಸಂಕಲ್ಪ ಮಾಡುವಾಗ ಸಂಕಷ್ಟಹರ ಗಣಪತಿ ಪ್ರಸಾದೇನ ವಿದ್ಯಾ ಆರೋಗ್ಯ ಪುತ್ರಲಾಭಾದಿ ಫಲಸಿದ್ಧಾರ್ಥಂ ಮನಸಾಭಿಷ್ಟ ಸಕಲ ಫಲ ಸಿದ್ಧಾರ್ಥಂ ಶ್ರೀ ಸಂಕಷ್ಟಹರ ಗಣಪತಿ ಪೂಜಾನಿ ಕರಿಷ್ಯೆ ಎಂದು ಸಂಕಲ್ಪವನ್ನು ಮಾಡಬೇಕು ಆ ಪೂಜೆ ಕಲಶಪೂಜೆ ಪೂಜೆ ಮಾಡಬೇಕು ಕೆಲವರು ಪ್ರತ್ಯೇಕವಾಗಿ ನಿರ್ವಿಘ್ನ ಗಣಪತಿ ಪೂಜೆ ಮಾಡುತ್ತಾರೆ ಹಲವರು ನೇರವಾಗಿ ಸಂಕಷ್ಟಹರ ಚತುರ್ಥಿ ಪೂಜೆಯನ್ನು ಮಾಡುತ್ತಾರೆ ಈ ವಿಚಾರವು ಅವರವರ ಆಲೋಚನೆ ಮತ್ತು ನಂಬಿಕೆಯನ್ನು ಅವಲಂಬಿಸಿದೆ ಆದರೆ ಪಂಚಾಮೃತ ಸ್ನಾನದ ನಂತರ ಗಂಧ ಪುಷ್ಪ ಚಿನ್ನ ರುದ್ರಾಕ್ಷಿ ವಿಭೂತಿ ಬಿಲ್ವಪತ್ರೆ ಮತ್ತು ಗರಿಕೆಯ ಅಭಿಷೇಕವನ್ನು ಮಾಡಬೇಕು ಇಪ್ಪತ್ತೊಂದು ಗರಿಕೆಗಳಿಗೆ ಅದರ ತುದಿಗೆ ಗಂಧವನ್ನು ಲೇಪಿಸಿ ಗಣಪತಿಗೆ ಅರ್ಪಿಸಬೇಕು ಗಣಪತಿಯ ಯಾವುದಾದರೂ ಶ್ಲೋಕ ಅಥವಾ ಮಂತ್ರಪುಷ್ಪವನ್ನು ಹೇಳಬೇಕು ಗಣಪತಿಯ ಇಪ್ಪತ್ತೊಂದು ನಾಮಗಳನ್ನು ಪಠಿಸುವುದು ಹೆಚ್ಚು ಲಾಭವನ್ನು ನೀಡುತ್ತದೆ ಚಂದ್ರನಿಗೆ ಅರ್ಘ್ಯ ನೀಡಿದ ನಂತರ ಉಪಾಯನ ದಾನ ನೀಡುವ ಮೂಲಕ ವ್ರತವನ್ನು ಮುಕ್ತಾಯ ಮಾಡಬೇಕು ಪೂಜೆಯಲ್ಲಿ ಪಾಲ್ಗೊಂಡವರಿಗೆ ಪ್ರಸಾದ ರೂಪವಾಗಿ ಮೋದಕ ಮತ್ತು ಚಿಗುಲಿಯನ್ನು ನೀಡಬೇಕು ಈ ಸಂಕಷ್ಟಹಾರ ಚತುರ್ಥಿಯ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ